ನಟ ದರ್ಶನ್ ಗ್ಯಾಂಗ್ಗೆ ಮತ್ತಷ್ಟು ಟೆನ್ಷನ್ ಹೆಚ್ಚಳವಾಗ್ತಾ ಇರುವಂತಹ ಸುದ್ದಿ ಇದು. ಯಾಕಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಗಳಾಗಿ ಜೈಲ್ ಪಾಲಾಗಿರುವಂತಹ ನಟ ದರ್ಶನ್ ಈಗಾಗಲೇ ನ್ಯಾಯಾಂಗ ಬಂಧನ ವಿಸ್ತರಣೆಯಾಗಿದೆ. ಈ ಮಧ್ಯೆ ಮತ್ತಷ್ಟು ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಅದು ಬೇರೆ ಬೇರೆ ವ್ಯಕ್ತಿಗಳ ಹೆಸರಲ್ಲಿ ಈ ಆರೋಪಿಗಳು ಸಿಮ್ ಬಳಕೆ ಮಾಡ್ಕೊಳ್ತಾ ಇದ್ರು, ನಕಲಿ ಸಿಮ್ ಬಳಸ್ತಾ ಇದ್ರು ನಟ ದರ್ಶನ್ ಮತ್ತು ಪವಿತ್ರ ಗೌಡ ಎನ್ನುವುದು ಈಗ ಬೆಳಕಿಗೆ ಬರ್ತಾ ಇದೆ. ಇದು ಆರೋಪಿಗಳನ್ನ ಮತ್ತಷ್ಟು ಸಂಕಷ್ಟಕ್ಕೆ ದೂಡ್ತಾ ಇದೆ. ಮನೋಜ್ ಎಂಬರ ಹೆಸರಲ್ಲಿ ಪವಿತ್ರ ಗೌಡ ಸಿಮ್ ಬಳಕೆ ಮಾಡಿದ್ರೆ, ಸಾಗರ್ ಹೋಟೆಲ್ ಬಸವೇಶ್ವರ ನಗರದಲ್ಲಿ ವಿಳಾಸ ಇರುವಂತಹ ಮನೋಜ್ ಎನ್ನುವವರ ಹೆಸರಿನಲ್ಲಿ ಪವಿತ್ರ ಗೌಡ ಸಿಮ್ ಬಳಕೆ ಮಾಡ್ಕೊಳ್ತಾ ಇದ್ದದ್ದು ಪತ್ತೆಯಾಗಿದೆ. ಹೇಮಂತ್ ಎಂಬುವರ ಹೆಸರಲ್ಲಿ ನಟ ದರ್ಶನ್ ಸಿಮ್ ಬಳಕೆ ಮಾಡ್ಕೊಳ್ತಾ ಇರೋದು ಪತ್ತೆಯಾಗಿದೆ. ನಾಗದರ್ಶಿನಿ ಹೋಟೆಲ್ ಪ್ರಕಾಶ್ ನಗರ ಅನ್ನುವಂತಹ ವಿಳಾಸದಲ್ಲಿರುವಂತಹ ಹೇಮಂತ್ ಹೆಸರಲ್ಲಿ ದರ್ಶನ್ ಸಿಮ್ ಬಳಕೆ ಮಾಡ್ಕೊಳ್ತಾ ಇದ್ರು. ಈ ರೀತಿ ಬೇರೆ ಬೇರೆ ವ್ಯಕ್ತಿಗಳ ಹೆಸರಲ್ಲಿ ಈ ಆರೋಪಿಗಳು ಸಿಮ್ ಬಳಸ್ತಾ ಇದ್ದದ್ದು ಪತ್ತೆಯಾಗಿದೆ. ದರ್ಶನ್ ಮತ್ತು ಪವಿತ್ರ ನಕಲಿ ಸಿಮ್ ಬಳಸ್ತಾ ಇದ್ದದ್ದು, ಬೇರೆಯವರ ಹೆಸರಲ್ಲಿ ಸಿಮ್ ಬಳಕೆ ಮಾಡ್ಕೊಳ್ತಾ ಇದ್ದದ್ದು ಪೊಲೀಸರ ತನಿಖೆ ವೇಳೆ ಸಾಬೀತಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಈಗ ಸಂಪರ್ಕದಲ್ಲಿದ್ದಾರೆ. ಚೇತನ್, ಆಲ್ರೆಡಿ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿವೆ ಈ ಆರೋಪದಲ್ಲಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ. ಅದು ಸಾಲದು ಅಂತ ಈಗ ಸಿಮ್ ಕೂಡ ಬೇರೆಯವರ ಹೆಸರಲ್ಲಿ ಬಳಕೆ ಮಾಡ್ಕೊಳ್ತಾ ಇದ್ರು ಒಂದು ಪತ್ತೆಯಾಗಿರೋದು ಎಷ್ಟು ಪ್ರಮುಖವಾದಂತಹ ವಿಚಾರ ಆಗುತ್ತೆ ಈ ಕೇಸ್ನಲ್ಲಿ. ಜೊತೆಗೆ ಯಾವ ರೀತಿಯ ಸಂಕಷ್ಟವನ್ನ ದರ್ಶನ್ ಮತ್ತು ಪವಿತ್ರಾಗೆ ತಂದೊಡ್ಡುತ್ತೆ?
ಪ್ರತಿಮಾ, ಇವಾಗ ಆಲ್ರೆಡಿ ಈ ಕುರಿತಂತೆಯೂ ಕೂಡ ಸಾಕಷ್ಟು ಎವಿಡೆನ್ಸ್ ಅನ್ನ ಪೊಲೀಸರು ಕಲೆಕ್ಟ್ ಮಾಡಿರುವಂಥದ್ದು. ಅಂದ್ರೆ ಇವಾಗ ಆಲ್ರೆಡಿ ಎಫ್ ಎಸ್ ಎಲ್ಗೆ ಅಷ್ಟು ಆರೋಪಿಗಳ ಫೋನನ್ನ ಕಳಿಸಲಾಗಿದೆ. ಅದರಲ್ಲಿ ಪ್ರಮುಖ ಆರೋಪಿ ದರ್ಶನ್ ಮತ್ತು ಪವಿತ್ರ ಗೌಡ, ನಿಖಿಲ್ ನಾಯರ್, ಕೇಶವಮೂರ್ತಿ, ಪ್ರದೋಷ್ ಇವರಿಷ್ಟು ಕೂಡ ಬೇರೆಯವರ ಹೆಸರಿನಲ್ಲಿ, ಅಂದ್ರೆ ತಮ್ಮ ಆಪ್ತರ ಹೆಸರಿನಲ್ಲಿ ಒಂದು ಸಿಮ್ಮನ್ನ ಖರೀದಿ ಮಾಡಿರೋದು ಇದೀಗ ಗೊತ್ತಾಗ್ತಾ ಇದೆ. ಅಂದ್ರೆ ಆ ಒಂದು ನಂಬರಿನ ಸಿಮ್ ಯಾರ ಹೆಸರಲ್ಲಿ ಖರೀದಿ ಆಗಿದೆ ಏನು ಅನ್ನೋದ್ರ ಬಗ್ಗೆ ಪೊಲೀಸರು ಕೂಡ ಪತ್ತೆ ಹಚ್ಚಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಪವಿತ್ರ ಗೌಡ ಮನೋಜ್ ಎಂಬಾತನ ಹೆಸರಿನಲ್ಲಿ ಒಂದು ಸಿಮ್ಮನ್ನ ಖರೀದಿ ಮಾಡಿದ್ರೆ, ಅಂದ್ರೆ ದರ್ಶನ್ ಹೇಮಂತ್ ಅನ್ನೋರ ಹೆಸರಲ್ಲಿ ಒಂದು ಸಿಮ್ಮನ್ನ ಖರೀದಿ ಮಾಡಿರುವಂಥದ್ದು. ಅಂದ್ರೆ ಇನ್ನೊಬ್ಬ ಆರೋಪಿ ನಂದೀಶ್ ಕೂಡ ಹೇಮಂತ್ ಅನ್ನೋರ ಹೆಸರಲ್ಲಿ ಸಿಮ್ಮನ್ನ ಖರೀದಿ ಮಾಡಿದ್ರೆ, ಪ್ರದೋಷ್ ಏನಿದ್ದಾನೆ ಆತ ತನ್ನ ಪಿ ಎ ಬಳಿ ಆತನ ಹೆಸರಲ್ಲಿ ಒಂದು ಸಿಮ್ಮನ್ನ ಖರೀದಿ ಮಾಡಿರುವಂಥದ್ದು. ಮತ್ತೆ ಕೇಶವಮೂರ್ತಿ, ನಿಖಿಲ್ ನಾಯರ್ ಕೂಡ ಬೇರೆಯವರ ಬೇರೆಯವರ ಹೆಸರಲ್ಲಿ ಒಂದು ಸಿಮ್ಮನ್ನ ಖರೀದಿ ಮಾಡಿರೋದು ಇದೀಗ ಪತ್ತೆ ಆಗ್ತದೆ. ಅಂದ್ರೆ ನಿನ್ನೆ ಒಂದು ಎಲ್ಲ ಆರೋಪಿಗಳ ಒಂದು ನ್ಯಾಯಾಂಗ ಬಂಧನದ ಅವಧಿ ಮುಗಿದಿತ್ತು, ಕೋರ್ಟ್ಗೆ ಒಂದು ಪ್ರೊಡ್ಯೂಸ್ ಮಾಡಿದ್ರು. ಪ್ರೊಡ್ಯೂಸ್ ಮಾಡುವಂತಹ ವೇಳೆ ಮತ್ತೆ ಒಂದು ಜೆ ಸಿ ಎಕ್ಸ್ಟೆಂಡ್ ಆಯಿತು. ಈ ವೇಳೆ ಒಂದು ರಿಮ್ಯಾಂಡ್ ಅರ್ಜಿಯನ್ನು ಪೊಲೀಸರು ಸಲ್ಲಿಕೆಯನ್ನ ಮಾಡಿದ್ರು. ಇದರಲ್ಲಿ ಈ ಬಗ್ಗೆ ಒಂದು ಉಲ್ಲೇಖವನ್ನ ಮಾಡಿರುವಂಥದ್ದು. ಪ್ರಮುಖವಾಗಿ ಇದೀಗ ಸಿಮ್ಮನ್ನ ಕೊಟ್ಟವರಿಗೆ ಸಂಕಷ್ಟ ಎದುರಾಗುತ್ತೆ. ಯಾಕಾಗಿ ಈ ರೀತಿ ಒಂದು ಸಿಮ್ಮನ್ನ ಕೊಟ್ರಿ, ನಿಮಗೆ ಈ ಕಾನೂನಿನ ಅರಿವಿರ್ಲಿಲ್ವಾ, ಇನ್ನೊಬ್ಬರಿಗೆ ನಿಮ್ಮ ಹೆಸರಿನಲ್ಲಿ ಇನ್ನೊಬ್ಬರಿಗೆ ಒಂದು ಸಿಮ್ಮನ್ನು ಕೊಡೋದು, ಸಿಮ್ಮನ್ನು ಮಾರಾಟ ಮಾಡೋದಾಗಲಿ ಅದು ತಪ್ಪು, ಯಾಕೆ ಈ ರೀತಿ ಮಾಡಿದ್ರೆ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೇಳ್ತಾರೆ. ಅವರನ್ನು ಕೂಡ ಒಂದು ಕರೆಸಿ ವಿಚಾರಣೆಯನ್ನು ಕೂಡ ಮಾಡಿಸಿ ಅವರನ್ನು ಕೂಡ ಒಂದು ಸಾಕ್ಷಿಗಳನ್ನಾಗಿ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಪರಿಗಣಿಸ್ತಾರೆ. ಇವಾಗ ಆಲ್ರೆಡಿ ಮನೋಜು, ಹೇಮಂತು ಸೇರಿದಂತೆ ಇನ್ನೂ ಏನು ಪ್ರದೋಷ್ನ ಪಿ ಎ ಇರ್ಬೋದು, ಎಲ್ರಿಗೂ ಕೂಡ ಒಂದಷ್ಟು ನೋಟಿಸನ್ನು ಕೊಟ್ಟು ಅವರನ್ನು ಕೂಡ ವಿಚಾರಣೆಗೆ ಕರೆದು ಅವರನ್ನು ಕೂಡ ಒಂದಷ್ಟು ಸ್ಟೇಟ್ಮೆಂಟನ್ನು ಮಾಡ್ಕೊಳ್ಳೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಮತ್ತು ಈ ಒಂದು ಆರೋಪಿಗಳಿಗೆ ದರ್ಶನ್, ಪವಿತ್ರ ಗೌಡ, ನಿಖಿಲ್ ನಾಯಕ್, ಕೇಶವ ಮೂರ್ತಿ, ಪ್ರದೋಷ್ ಇವ್ರಿಗೂ ಕೂಡ ವಿಚಾರಣೆ ವೇಳೆ ಇವರು ಒಂದು ಮಾಹಿತಿಯನ್ನು ಕೊಟ್ಟಿರೋದು, ಬೇರೆಯವರ ಹೆಸರಿನಲ್ಲಿ ಒಂದು ಸಿಮ್ಮನ್ನು ಕರೆಯಿದೆ, ನಾವು ಯೂಸ್ ಮಾಡ್ತಾ ಇದ್ವಿ, ನಮ್ಮ ಹೆಸರಲ್ಲಿ ಯೂಸ್ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಕೂಡ ಹೇಳಿರುವಂಥದ್ದು. ಯಾಕಾಗಿ ಏನು ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಸಮರ್ಪಕವಾದಂತಹ ಉತ್ತರವನ್ನು ಇದುವರೆಗೂ ಕೂಡ ಕೊಟ್ಟಿಲ್ಲ. ಒಟ್ಟಿನಲ್ಲಿ ಇದೀಗ ಸಿಮ್ಮನ್ನು ಕೊಟ್ಟವ್ರಿಗೆ ದರ್ಶನ್ ಏನು ಬೇರೆಯವ್ರ ಹೆಸರಲ್ಲಿ ಸಿಮ್ಮನ್ನು ಏನು ಪಡ್ಕೊಂಡಿದ್ದ ಆತನಿಗೂ ದರ್ಶನ್ಗೂ ಪವಿತ್ರ ಗೌಡರಿಗೂ ಎಲ್ಲರಿಗೂ ಕೂಡ ಇದೀಗ ಒಂದು ಸಂಕಷ್ಟ ಎದುರಾಗತ್ತೆ. ಏನು ಒಂದು ಅಪರಾಧನ ಈ ರೀತಿನೂ ಕೂಡ ಸಾಕಷ್ಟು ಒಂದು ಅಪರಾಧಗಳನ್ನು ಈ ಹಿಂದೆನೂ ಕೂಡ ಏನು ಕೃತ್ಯಗಳನ್ನು ಎಸಗಿದ್ರ ಅನ್ನೋ ಆ್ಯಂಗಲಲ್ಲೂ ಕೂಡ ಪೊಲೀಸರು ಇನ್ವೆಸ್ಟಿಗೇಷನನ್ನು ಮಾಡ್ತಾರೆ. ಯಾಕಂದರೆ ಬೇರೆಯವರ ಹೆಸರಿನಲ್ಲಿ ಸಿಮ್ಮನ್ನು ಪಡ್ಕೊಂಡಿರೋದ್ರಿಂದ ಈ ಹಿಂದೆನೂ ಕೂಡ ಏನು ಮಾಡಿದ್ರು ಏನು ಅನ್ನೋದ್ರ ಬಗ್ಗೆನೂ ಸಾಕಷ್ಟು ಒಂದು ಮಾಹಿತಿಯನ್ನು ಕಲೆ ಹಾಕೊಳ್ತಾರೆ. ಬೇರೆ ಯಾರಿಗಾದ್ರೂ ಸಿಮ್ಮನ್ನು ಕೊಟ್ಟಿದ್ರ, ಕೇವಲ ದರ್ಶನ್ಗೆ ಅಥವಾ ಪವಿತ್ರ ಗೌಡಗೆ ಮಾತ್ರನ, ಬೇರೆ ಯಾರಿಗಾದ್ರೂ ಇನ್ನೂ ಸಿಮ್ಮನ್ನು ಕೊಟ್ಟಿದ್ರೆ ಏನು ಅನ್ನೋದ್ರ ಬಗ್ಗೆ ಸಿಮ್ ಕೊಟ್ಟವರನ್ನು ಕೂಡ ಪೊಲೀಸರು ವಿಚಾರಣೆಯನ್ನು ಮಾಡಲಿದ್ದಾರೆ. ಪ್ರತಿಮಾ.
ಎಸ್ ಚೇತನ್, ಸಂಪರ್ಕದಲ್ಲಿ ಇನ್ನಷ್ಟು ಅಪ್ಡೇಟ್ಸ್ ಪಡಿತಾ ಹೋಗ್ತೀನಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಹಲವರಿಗೆ ನಡುಕ ಶುರುವಾಗಿದೆ. ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಆಪ್ತರಿಗೂ ಕೂಡ ಢವ ಢವ. ಯಾವಾಗ ಯಾರಿಗೆ ನೋಟಿಸ್ ಬರುತ್ತೋ ಎನ್ನುವ ಆತಂಕದಲ್ಲೇ ಇದ್ದಾರೆ ದರ್ಶನ್ ಆಪ್ತರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈಗ ಪವಿತ್ರ ಸ್ನೇಹಿತೆಗೂ ಕೂಡ ಶಾಕ್. ಪವಿತ್ರ ಗೌಡ ಸ್ನೇಹಿತೆ ಸಮತಾಗೆ ನೋಟಿಸ್ ಕೊಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಪೊಲೀಸರು. ಸಮತಾ ವಿಚಾರಣೆಯನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ನಡೆಸಲಿದ್ದಾರೆ. ಜೊತೆಗೆ ನಟ ಯಶಸ್ ಸೂರ್ಯನನ್ನ ಕೂಡ ವಿಚಾರಣೆ ಮಾಡಲಿದ್ದಾರೆ ಪೊಲೀಸರು. ದರ್ಶನ್ ಮನೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮೂವರ ವಿಚಾರಣೆಗೂ ಮುಂದಾಗಿದ್ದಾರೆ. ಸುಶೀಲಮ್ಮ, ಬಾಬುಲ್ ಖಾನ್, ಆಮಿರ್ ಖಾನ್ ಈ ಮೂವರನ್ನ ವಿಚಾರಣೆಗೊಳಪಡಿಸುವಂತಹ ಸಾಧ್ಯತೆ ಇದೆ. ಹೀಗಾಗಿ ಕೊಲೆ ಕೇಸ್ನಲ್ಲಿ ಶೆಡ್ಡಲ್ಲಿದ್ದವರಷ್ಟೇ ಅಲ್ಲ, ಈಗ ಬಂಧನಕ್ಕೊಳಗಾದವರಷ್ಟೇ ಅಲ್ಲ, ಇನ್ನು ಹಲವರಿಗೆ ದರ್ಶನ್ ಪವಿತ್ರ ಆಪ್ತರಿಗೆ ಆತಂಕ ಶುರುವಾಗಿದೆ. ಯಾವಾಗ ನೋಟಿಸ್ ಬರುತ್ತೋ ಎನ್ನುವ ಆತಂಕದಲ್ಲಿದ್ದಾರೆ. ಈಗ ಕೆಲವರಿಗೆ ನೋಟಿಸ್ ಕೊಡೋದಕ್ಕೆ ಸಿದ್ಧತೆಗಳು ಕೂಡ ಆಗಿದೆ. ಪವಿತ್ರ ಗೌಡ ಸ್ನೇಹಿತೆ ಸಮತಾಗೆ ನೋಟಿಸ್ ನೀಡೋದಕ್ಕೆ ಕಾಮಾಕ್ಷಿಪಾಳ್ಯ ಪೊಲೀಸರು ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ನಟ ಯಶಸ್ ಸೂರ್ಯನನ್ನ ವಿಚಾರಣೆ ನಡೆಸೋದಕ್ಕೆ ಪೊಲೀಸರು ಮುಂದಾಗ್ತಾ ಇದ್ದಾರೆ. ದರ್ಶನ್ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸುಶೀಲಮ್ಮ, ಬಾಬುಲ್ ಖಾನ್, ಅಮೀರ್ ಖಾನ್ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಈ ರೀತಿ ಈ ಕೇಸ್ನಲ್ಲಿ ಈಗಾಗಲೇ ಆರೋಪಿಗಳಾಗಿರುವರಷ್ಟೇ ಅಲ್ಲ, ಅವರ ಆಪ್ತರಿಗೂ ಕೂಡ ಕಂಟಕ ಕಾದಿದ್ಯಾ?
ಈ ಬೆಳವಣಿಗೆ ಕುರಿತಾಗಿ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಹದಿನೇಳು ಮಂದಿ ಆರೋಪಿಗಳಾಗಿ ವಿಚಾರಣೆಯನ್ನ ಎದುರಿಸಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿದ್ದಾರೆ, ಸಾಕಷ್ಟು ಜನ ಸಾಕ್ಷಿಗಳಾಗಿದ್ದಾರೆ. ಇದು ಸಾಲದು ಅಂತ ಇನ್ನೂ ಹಲವರನ್ನ ವಿಚಾರಣೆಗೊಳಪಡಿಸುವಂತ ಸಾಧ್ಯತೆ, ಅದರಲ್ಲೂ ಕೂಡ ಈ ಪವಿತ್ರ ಸ್ನೇಹಿತೆ ಸಮತಾ, ನಟ ಯಶಸ್ ಸೂರ್ಯ ಇವ್ರದೆಲ್ಲ ಪಾತ್ರ ಏನು, ಯಾಕೆ ಇವ್ರಿಗೆ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ, ಇವ್ರಿಗೂ ಕಂಟಕ ಆಗತ್ತಾ ಈ ಪ್ರಕರಣ ಹೇಗೆ?
ಪ್ರತಿಮಾ, ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಮಂದಿಗೆ ಮತ್ತಷ್ಟು ಒಂದು ನೋಟಿಸ್ ಕೊಡೋದಕ್ಕೆ ಮುಂದಾಗಿರುವಂಥದ್ದು. ಇವಾಗ ಆಲ್ರೆಡಿ ಮೂರು ಜನರಿಗೆ ನೋಟಿಸನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮಾಜಿ ಉಪಮೇಯರ್ ಮೋಹನ್ ರಾಜ್ಗೆ ಎರಡನೇ ಒಂದು ನೋಟಿಸನ್ನು ಕೊಟ್ಟರೆ, ಪವಿತ್ರ ಗೌಡ ಸ್ನೇಹಿತೆ ಸಮತಾಗೂ ಕೂಡ ನೋಟಿಸನ್ನು ಕೊಟ್ಟಿರುವಂಥದ್ದು. ಅದಲ್ದಿರ ನಗರದ ಪ್ರಭಾವಿ ಶಾಸಕರ ಡ್ರೈವರ್ ಕಾರ್ತಿಕ್ ಪುರೋಹಿತ್ ಅಂತ ಏನಿದ್ದಾನೆ ಆತನಿಗೂ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ. ಆತ ಎಸ್ಕೇಪ್ ಆಗಿರುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದನ್ನು ಹೊರತುಪಡಿಸಿ ಇನ್ನು ಸಾಕಷ್ಟು ಜನರಿಗೆ, ಅಂದರೆ ದರ್ಶನ್ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ಸುಶೀಲಮ್ಮ, ಬಾಬುಲ್ ಖಾನ್, ಅಮೀರ್ ಖಾನ್ ಮತ್ತೆ ನಟ ಎಸ್ ಎಸ್ ಸೂರ್ಯ ಇವ್ರಿಗೂ ಕೂಡ ಒಂದಷ್ಟು ನೋಟಿಸನ್ನು ಕೊಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಯಾಕಂದ್ರೆ ನಟ ಯಶಸ್ ಸೂರ್ಯ ಅವತ್ತಿನ ದಿನ ಪಾರ್ಟಿ ನಡೆದಂಥ ಸಂದರ್ಭದಲ್ಲಿ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಏನಿದೆ, ಆ ಒಂದು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟಲ್ಲಿ ಚಿಕ್ಕಣ್ಣ ಮತ್ತೆ ದರ್ಶನ್, ನಟ ಯಶಸ್ ಸೂರ್ಯ ಇವರೆಲ್ಲರೂ ಕೂಡ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸಿ ಸಿ ಟಿ ವಿ ಫುಟೇಜ್ಗಳು ಇದ್ರ ಬಗ್ಗೆ ಒಂದಷ್ಟು ಎವಿಡೆನ್ಸ್ ಎವಿಡೆನ್ಸ್ ಡಿಜಿಟಲ್ ಎವಿಡೆನ್ಸ್ ಕೂಡ ಪೊಲೀಸರಿಗೆ ಸಿಕ್ಕಿರುವಂಥದ್ದು. ಹೀಗಾಗಿ ಇವರೆಲ್ಲರಿಗೂ ಕೂಡ ಒಂದು ನೋಟಿಸನ್ನು ಕೊಡೋದಕ್ಕೂ ಕೂಡ ಪೊಲೀಸರು ಮುಂದಾಗ್ತಿರುವಂಥದ್ದು. ಅಂದರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಗೇನಾದರೂ ಮಾಹಿತಿ ಇತ್ತಾ, ಮತ್ತೆ ಏನು ಮನೆಗೆ ಏನು ಅನ್ನೋದ್ರ ಬಗ್ಗೆ, ಅಂದರೆ ಪಾರ್ಟಿಯನ್ನು ನಡೆದಂಥ ನಡೆಯುವಂಥ ಸಂದರ್ಭದಲ್ಲಿ ಈ ಬಗ್ಗೆ ದರ್ಶನ್ ಏನಾದರೂ ಹೇಳಿದ್ವಾ ಅಥವಾ ಬೇರೆ ಯಾರಾದರೂ ಬಂದು ಏನಾದರೂ ಹೇಳಿದ್ರಾ ಅನ್ನೋದ್ರ ಬಗ್ಗೆ ಹೇಳಿಕೆಯನ್ನು ಅವ್ರ ಬಳಿಯಿಂದ, ನಟ ಯಶಸ್ ಸೂರ್ಯ ಬಳಿಯಿಂದ ಪಡ್ಕೊತಾರೆ. ಇನ್ನು ಸಮತಾ ವಿಚಾರಕ್ಕೆ ನಾವು ಬರೋದಾದ್ರೆ, ಸಮತಾ ಪವಿತ್ರಗೌಡ ಆಪ್ತ ಸ್ನೇಹಿತೆ, ಆಕೆ ಸಕ ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಆರೋಪಿಗಳಿಗೆ ಸಹಾಯ ಮಾಡಿದ್ಲು, ಹಣದ ಸಹಾಯ ಮಾಡಿದ್ಲು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ಹೀಗಾಗಿ ಆಕೆಗೂ ಕೂಡ ಒಂದು ನೋಟಿಸನ್ನು ಕೊಟ್ಟು ವಿಚಾರಣೆಯನ್ನ ಪೊಲೀಸರು ಮಾಡ್ತಾರೆ. ಖುದ್ದು ಬಸವೇಶ್ವರ ನಗರ ಪೊಲೀಸ್ ಠಾಣೆ ಏನಿದೆ ಅಲ್ಲಿ ಫಸ್ಟ್ ಫ್ಲೋರ್ನಲ್ಲಿ ಎ ಸಿ ಪಿ ಕಚೇರಿ ಇದೆ. ಆ ಎ ಸಿ ಪಿ ಕಚೇರಿಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಅಂದ್ಬಿಟ್ಟು ಮೋಹನ್ ರಾಜ್ಗೂ ಕೂಡ ನೋಟಿಸನ್ನು ಕೊಟ್ಟಿರುವಂಥದ್ದು. ಇದೀಗ ಸಮತಾಗೂ ಕೂಡ ನೋಟಿಸನ್ನು ಕೊಟ್ಟಿರುವಂಥದ್ದು. ಇದನ್ನು ಹೊರತುಪಡಿಸಿದ್ರೆ ಸಾಕಷ್ಟು ಮಂದಿಗೆ ಮತ್ತೆ ಇನ್ನೊಬ್ಬ ಆರೋಪಿ ಕಾರ್ತಿಕ್ ಪುರೋಹಿತ್ ಅಂತ ಏನಿದ್ದಾನೆ, ಅವ್ರಿಗೂ ಆರೋಪಿ ಅಂತಲ್ಲ, ಆತನಿಗೂ ಕೂಡ ಅಂದರೆ ನಗರದ ಪ್ರಭಾವಿ ಕಾ ಇದು ಶಾಸಕರೊಬ್ಬರ ಕಾರು ಚಾಲಕ ಆಗಿದ್ದ ಆತ ಆತ ಪ್ರದೋಷ್ಗೆ.
Right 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 Chetan, ಈ ಇನ್ಯಾರ್ಯಾರಿಗೆ ಹಾಗಿದ್ರೆ ಕಂಟಕ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನಿಮ್ಮಿಂದ ಪಡಿತಾ ಹೋಗ್ತೀನಿ. ಜೈಲಲ್ಲಿರುವ ದರ್ಶನ್ ಗ್ಯಾಂಗ್ಗೆ ಮತ್ತೂ ಒಂದು ಸಂಕಷ್ಟ ಅಂತಂದ್ರೆ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಇನ್ನೂ ಮೂವರಿಗೆ ನೋಟಿಸ್. ಮಾಜಿ ಉಪಮೇಯರ್ ಮೋಹನ್ ರಾಜ್ಗೆ ಎರಡನೇ ನೋಟಿಸ್. ಬಸವೇಶ್ವರ ನಗರ ಠಾಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡಲಾಗಿದೆ. ದರ್ಶನ್ಗೆ ನಲವತ್ತು ಲಕ್ಷ ರೂಪಾಯಿ ಹಣ ಕೊಟ್ಟಿದ್ದ ಮೋಹನ್ ರಾಜ್, ಮೋಹನ್ ರಾಜ್ರಿಂದ ದರ್ಶನ್ ನಲವತ್ತು ಲಕ್ಷ ಹಣ ಪಡೆದಂತಹ ಹಿನ್ನೆಲೆಯಲ್ಲಿ ಯಾವ ಉದ್ದೇಶಕ್ಕೆ ದರ್ಶನ್ಗೆ ಹಣ ಕೊಟ್ಟಿದ್ದು ಅನ್ನೋದ್ರ ಬಗ್ಗೆ ವಿಚಾರಿಸೋದಕ್ಕೆ ಈಗ ಮೋಹನ್ ರಾಜ್ಗೆ ನೋಟಿಸ್. ಹಣದ ಬಗ್ಗೆ ಮಾಹಿತಿ ನೀಡೋದಕ್ಕೆ ಮೋಹನ್ ರಾಜ್ಗೆ ಸೂಚನೆ ಕೊಡಲಾಗಿದೆ. ಜೊತೆಗೆ ಬೆಂಗಳೂರಿನ ಪ್ರಭಾವಿ ಶಾಸಕರೊಬ್ಬರ ಕಾರು ಚಾಲಕನಿಗೂ ಕೂಡ ಸಂಕಷ್ಟ ಕಾದಿದೆ. ಈ ರೀತಿ ಈಗಾಗಲೇ ವಿಚಾರಣೆಗೆ ಒಳಪಟ್ಟವರು, ನ್ಯಾಯಾಂಗ ಬಂಧನದಲ್ಲಿರುವಂತಹ ಆರೋಪಿಗಳು ಅಷ್ಟೇ ಅಲ್ಲ, ಇನ್ನೂ ಹಲವರಿಗೆ ಕುಣಿಕೆ ಬಿಗಿಯಾಗತ್ತಾ, ಸಂಕಷ್ಟ ಕಾದಿದ್ಯಾ? ಈ ಬಗ್ಗೆ ಡೀಟೇಲ್ಸ್ ನೀಡ್ತಾ ಇದ್ರು ನಮ್ಮ ರಿಪೋರ್ಟರ್ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ತಾವು ಹೇಳ್ತಾ ಇದ್ರಿ ಮಾಜಿ ಉಪಮೇಯರ್ ಮೋಹನ್ ರಾಜ್ಗೆ ಎರಡನೇ ನೋಟಿಸ್, ಜೊತೆಗೆ ಬೆಂಗಳೂರಿನ ಪ್ರಭಾವಿ ಶಾಸಕರ ಕಾರು ಚಾಲಕನಿಗೆ ಸಂಕಷ್ಟ. ಅಂದ್ರೆ ಈ ಸಂಕಷ್ಟದ ಸರಮಾಲೆ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇವ್ರುಗಳಿಗೆಲ್ಲ ಹೆಂಗ್ ಸುತ್ತಕೊಳ್ತಾ ಇದೆ? ಈ ನಲವತ್ತು ಲಕ್ಷ ಹಣದ ವಿಚಾರ ಎಷ್ಟು ಪ್ರಮುಖ ಆಗುತ್ತೆ ಈ ಕೇಸ್ನಲ್ಲಿ?
ಹಾ ಅಂದ್ರೆ ಪ್ರತಿಮಾ, ಈ ಒಂದು ಪ್ರಕರಣದಲ್ಲಿ ಇನ್ಸಿಡೆಂಟ್ ಆದಾಗ ನಟ ದರ್ಶನ್ ಮೋಹನ್ ರಾಜ್ಗೆ ಕರೆ ಮಾಡಿದ್ರು. ಮೋಹನ್ ರಾಜು ನಲವತ್ತು ಲಕ್ಷ ಹಣವನ್ನ ಲಿಕ್ವಿಡ್ ಮುಖಾಂತರ ಕೊಟ್ಟಿರುವಂಥದ್ದು. ಅಂದ್ರೆ ಇದು ಇದೀಗ ಆಲ್ರೆಡಿ ಒಂದು ದರ್ಶನ್ ಹೇಳಿಕೆಯನ್ನ ಪೊಲೀಸರು ದಾಖಲು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಸ್ವತಃ ದರ್ಶನ್ ಈ ರೀತಿ ಹೇಳಿರುವಂಥದ್ದು, ಮೋಹನ್ ರಾಜ್ ಬಳಿ ಒಂದು ನಲವತ್ತು ಲಕ್ಷ ಹಣವನ್ನ ಇಸ್ಕೊ ತೆಗೆದುಕೊಂಡೆ ಅಂತ ಅಂದ್ಬಿಟ್ಟು. ಈ ನಲವತ್ತು ಲಕ್ಷ ಹಣದಲ್ಲಿ ಮೂವತ್ತೇಳು ಲಕ್ಷ ಹಣ ದರ್ಶನ್ ಮನೆಯಲ್ಲಿ ಸಿಗುತ್ತೆ. ಇನ್ನು ಉಳಿದಂತಹ ಮೂರು ಲಕ್ಷ ಹಣ ವಿಜಯಲಕ್ಷ್ಮಿ ಅವರ ಒಂದು ಫ್ಲ್ಯಾಟ್ನಲ್ಲಿ ಸಿಗುತ್ತೆ. ಹೀಗಾಗಿ ಹಣವನ್ನ ಯಾಕೆ ಕೊಟ್ಟರು ಮೋಹನ್ ರಾಜು, ಯಾವ ಉದ್ದೇಶಕ್ಕೆ ಕೊಟ್ಟರು, ಏನಾದರೂ ಬಿಸ್ನೆಸ್ ಇತ್ತ ಇವರು ಇಬ್ಬರು ಮಧ್ಯೆ ಅಥವಾ ಬೇರೆ ಏನಾದರೂ ರೀಸನ್ ಇತ್ತ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಣೆಯನ್ನ ಪೊಲೀಸರು ಮಾಡಬೇಕಾಗಿದೆ. ಹೀಗಾಗಿನೇ ಮೋಹನ್ ರಾಜ್ಗೆ ಒಂದು ನೋಟಿಸನ್ನು ಕೊಟ್ಟಿರುವಂಥದ್ದು. ಈ ಹಿಂದೆನೂ ಕೂಡ ಒಂದು ನೋಟಿಸನ್ನು ಕೊಟ್ಟಿದ್ರು, ಅದಕ್ಕೆ ಯಾವುದೇ ರೀತಿ ಉತ್ತರವನ್ನು ಕೊಡಲಿಲ್ಲ. ಹೀಗಾಗಿ ಎರಡನೇ ನೋಟಿಸನ್ನು ಕೊಟ್ಟಿರುವಂಥದ್ದು. ಖುದ್ದು ಬಸವೇಶ್ವರ ನಗರ ಪೊಲೀಸ್ ಠಾಣೆಯ ಎ ಸಿ ಪಿ ಕಚೇರಿ ಏನಿದೆ, ಫಸ್ಟ್ ಫ್ಲೋ ಫಸ್ಟ್ ಫ್ಲೋರಲ್ಲಿ ಇರುವಂತಹ ಎ ಸಿ ಪಿ ಕಚೇರಿಗೆ ಒಂದು ವಿಚಾರಣೆಗೆ ಹಾಜರಾಗಿ ಅಂತ ನೋಟಿಸನ್ನು ಕೊಟ್ಟಿರುವಂಥದ್ದು. ಆದರೆ ವಿಚಾರಣೆಗೆ ಹಾಜರಾಗ್ತಾರಾ ಇಲ್ವಾ ಅನ್ನೋದನ್ನ ಕಾದ್ ನೋಡಬೇಕಾಗತ್ತೆ. ಇವರ ಒಂದು ವಿಚಾರಣೆ ಇಷ್ಟೇ, ಹಣದ ಮೂಲ, ಹಣ ಯಾಕಾಗಿ ಕೊಟ್ಟರು, ಎಲ್ಲಿಂದ ಬಂತು, ಏನು ಅನ್ನೋದ್ರ ಬಗ್ಗೆ ಒಂದು ವಿಚಾರಣೆಯನ್ನ ಮಾಡ್ತಾರೆ. ಇದನ್ನು ಹೊರತುಪಡಿಸಿದ್ರೆ ಸಮತಾಗೆ ಒಂದಷ್ಟು ಆರೋಪಿಗಳ ಒಂದು ನಂಟಿತ್ತು, ಯಾವ ರೀತಿ ಸಹಾಯ ಮಾಡಿದ್ಲು ಏನು ಅನ್ನೋದ್ರ ಬಗ್ಗೆನೂ ಕೂಡ ಸಮತಾ ಬಳಿ ಒಂದಷ್ಟು ಹೇಳಿಕೆಗಳನ್ನು ಪೊಲೀಸರು ದಾಖಲು ಮಾಡ್ಕೊಳ್ತಾರೆ. ಹೀಗಾಗಿ ಸಮತಾಗೆ ಒಂದು ನೋಟಿಸನ್ನು ಕೊಟ್ಟಿರುವಂಥದ್ದು. ಇದನ್ನು ಹೊರತುಪಡಿಸಿದ್ರೆ ಮತ್ತೊಬ್ಬ ಕಾರ್ತಿಕ್ ಪುರೋಹಿತ್, ಅಂದ್ರೆ ಈತ ನಗರದ ಪ್ರಮುಖ ಶಾಸಕರೊಬ್ಬರ ಕಾರ್ ಡ್ರೈವರ್ ಆಗಿದ್ದ. ಈ ಪ್ರಮುಖ ಆರೋಪಿ ಪ್ರದೋಷ್ ಏನಿದ್ದಾನೆ ಆತನಿಗೂ ಕಾರ್ತಿಕ್ ಪುರೋಹಿತ್ ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು. ಹೀಗಾಗಿ ಈ ಬಗ್ಗೆ ಈ ಒಂದು ವಿಚಾರಣೆ ವೇಳೆ ಅಂದ್ರೆ ಪ್ರಕರಣದ ಬಗ್ಗೆ ಸಾಕಷ್ಟು ಮಾಹಿತಿ, ಅಂದ್ರೆ ಪ್ರದೋಷ್ ಕರೆಗಳನ್ನು, ಫೋನ್ ಕರೆಯನ್ನು ಕೂಡ ಕಾರ್ತಿಕ್ಗೆ ಮಾಡಿದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಹೀಗಾಗಿ ಕಾರ್ತಿಕ್ ಪುರೋಹಿತ್ಗೂ ಕೂಡ ಒಂದು ನೋಟಿಸನ್ನು ಕೊಟ್ಟಿರುವಂಥದ್ದು ವಿಚಾರಣೆಗೆ ಹಾಜರಾಗಿ ಅಂತ ಅಂದ್ಬಿಟ್ಟು. ಆದರೆ ನೋಟಿಸ್ ತಲುಪ್ತಿದ್ದಂಗೆ ಕಾರ್ತಿಕ್ ಪುರೋಹಿತ್ ಪರಾರಿಯಾಗಿದ್ದಾನೆ. ಎಲ್ಲಿದ್ದಾನೆ, ಏನು ಏನು ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಕ್ಲಾರಿಟಿ ಇಲ್ಲ. ಒಟ್ಟಿನಲ್ಲಿ ನೋಟಿಸನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಉತ್ತರ ಕೊಟ್ಟಿಲ್ಲ ಅಂದರೆ ಮತ್ತೊಂದು ನೋಟಿಸನ್ನು ಕೂಡ ಕೊಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು ಪ್ರತಿಮಾ.
ಎಸ್ ಚೇತನ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.